ಇಲ್ಲೇನಾಗಿದೆ, ಕೆಲವ್ರಿಗೆ BJP ಅವ್ರಿಗೆ, RSS ಅವ್ರಿಗೆ ಎಲ್ಲದರಲ್ಲೂ ವಿವಾದ ಮಾಡ್ತಾರೆ. ನೋಡಿ, ಜಾತಿ ಗಣತಿ ವಿವಾದ ಮಾಡ್ತಾರೆ, ಧರ್ಮಸ್ಥಳ ಪ್ರಕರಣ ವಿವಾದ ಮಾಡ್ತಾರೆ, ನಾಡಹಬ್ಬ ಮೈಸೂರು ದಸರಾ ವಿವಾದ ಮಾಡ್ತಾರೆ, ಗಣೇಶನ ಹಬ್ಬ ವಿವಾದ ಮಾಡ್ತಾರೆ. ಇವ್ರಿಗೇನಂತಂದರೆ ನೋಡ್ರಿ, ಕೆಲವರು ಯಾರೋ ನಮ್ಮ ಪ್ರತಾಪ್ ಸಿಂಹನವರು, ನಮ್ಮ ಬಸವರಾಜ್ ಯತ್ನಾಳು, ನಮ್ಮ ಎಚ್ ವಿಶ್ವನಾಥ್ ಅವರು, ಇವರೆಲ್ಲ ಹೆಂಗೆ ಅಂತಂದರೆ ಹಿರಿಯರಿದ್ದಾರೆ, ರಾಜಕೀಯ ಮುತ್ಸದಿಗಳಿವರು. ಆದರೆ ನೀವು ಏನು ಮಾದರಿ ಹಾಕ್ಕೊಡ್ತೀನಿ? ಮೊನ್ನೆ ವಿಶ್ವನಾಥ್ ಅವರು ಮಾತಾಡ್ತಾರೆ, ಈ ರಾಜ್ಯದ ಸಂವಿಧಾನದ ಅಡಿನಲ್ಲಿ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿ ಮುಖ್ಯಮಂತ್ರಿ ಆಗಿರೋರು ಸಿದ್ದರಾಮಯ್ಯನವರು. ಅವ್ರನ್ನ ನೀವು ಷಂಡ ಅಂತ ಕರಿತೀರಿ, ಹೇಡಿ ಅಂತ ಕರಿತೀರಿ. ಅವ್ರಿಗೆ ಎರಡು ಮಕ್ಕಳವೆ, ಮೊಮ್ಮಕ್ಕಳು ಅವೆ, ಪರೀಕ್ಷೆ ಮಾಡಿಸ್ಬೇಕಾ? ಅಂದರೆ ನಾನು ಹೇಳ್ತಾ ಇದ್ದೀವಿ, ಬಳಸೋ ಭಾಷೆ ಇದೆಯಲ್ಲ, ಅಸಂವಿಧಾನಿಕ ಪದಗಳಿವು. ಅಸಂವಿಧಾನಿಕ ಪದಗಳನ್ನ ಬಳಸೋದ್ರ ಮೂಲಕ ಯುವ ಪೀಳಿಗೆಗೆ ನೀವು ಏನು ಹಾಕ್ಕೊಡ್ತಾ ಇದ್ದೀರಿ ಮಾದರಿ? ಈಗ ನಿಮ್ಮನ್ನು ನೋಡಿ ನಾವು ಕಲಿಬೇಕಾ? ಇದನ್ನೇ ಕಲಿಬೇಕಾ? ನಿಮ್ಮ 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 ರೀತಿ ನೀತಿಗಳನ್ನೇ ಕಲಿಬೇಕಾ ನಾವು? ದೇವರಾಜ ಅರಸೋರು 100 ವರ್ಷ ಆದರೂ ನಾವು ನೆನ್ಸ್ಕೊತೀವಿ. ಯಾಕೆ ಅವ್ರನ್ನ ಇವತ್ತು ಸ್ಮರಿಸ್ತೀವಿ? ಅವ್ರು ಕೊಟ್ಟಂಥ ಆಡಳಿತ, ಅವ್ರಿಗಿದ್ದಂಥ ಬದ್ಧತೆ, ಸಿದ್ಧಾಂತ, ಚಿಂತನೆಗಳು ಯಾವತ್ತೂ ಈ ರೀತಿ ದೇವರಾಜ ಅರಸು ನಡ್ಕೊಂಡಿಲ್ಲ. ದೇವರಾಜ ಅರಸು ನಂತರ ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಭಾಳ ವ್ಯವಸ್ಥಿತವಾದಂಥ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಹಿಂದುಳಿದ ವರ್ಗಗಳಿಗೆ, ಸಮುದಾಯಗಳಿಗೆ ಕೊಡ್ತಾ ಇದ್ದಾರೆ, ಶೋಷಿತ ಸಮುದಾಯಗಳಿಗೆ. ಬೇಕಾದ್ರೆ ಬಹಿರಂಗವಾಗಿ ಚರ್ಚೆ ಮಾಡಿ, ಸಿದ್ದರಾಮಯ್ಯನವರು ಎರಡು ಸರಿ ಅಧಿಕಾರದಲ್ಲಿದ್ದಾಗ ಏನೇನೆಲ್ಲ ಕೊಟ್ಟಿದ್ದಾರೆ ಈ ಸಮಾಜಕ್ಕೆ ಅಂತ. ಸುಮ್ಮನೆ ಹಸುವೆಗೆ, ಹೊಟ್ಟೆ ಕಿಚ್ಚಿಗೆ ಸುಮ್ಮನೆ ಮೈ ಪರ್ಚ್ಕೊಳ್ಳೋದಲ್ಲ. ಯಾಕೆ ಸುಮ್ಮನೆ ಮೈ ಪರ್ಚ್ಕೊತೀರಿ ಹೊಟ್ಟೆ ಕಿಚ್ಚಿಗೆ, ಹಸುವೆಗೆ? ಅಲ್ಲೆಲ್ಲ ಬಿದ್ದು ಒದಾಡಿ ಹೋಗಿ. ಮೈ ಕಡ್ತಾ ಇದ್ರೆ ಹೋಯ್ತದೆ ಮೈ ಕಡ್ತಾ. ಅದು ಬಿಟ್ಬಿಟ್ಟು ಸುಮ್ಮನೆ ಸಿದ್ದರಾಮಯ್ಯನವ್ರನ್ನ ಯಾಕೆ ಅಸಂವಿಧಾನಿಕ ಪದಗಳನ್ನ ಬಳಸೋದ್ರ ಮೂಲಕ ಅವಹೇಳನ ಮಾಡ್ತೀರಿ? ನಿಮ್ಮ ತೂಕವನ್ನು ನೀವೇ ಕಳ್ಕೊಂಡಂಗೆ. ಸೊ ಹಂಗಾಗಿ ಈ ರೀತಿಯ ಕೆಲಸಗಳನ್ನ ಮುಂದಕ್ಕೆ ಮಾಡೋಕೆ ಹೋಗ್ಬೇಡಿ. ತೂಕ ಇಟ್ಕೊಂಡು ಹೋಗಿದ್ದೀವಿ ಎಲ್ಲ ಹಿರಿಯರಿದ್ದೀರಿ, ಇಡೀ ಸಮಾಜ ನಿಮ್ಮ ನೋಡ್ತಾ ಇದೆ, ಕುರುಬ ಸಮಾಜ ನೋಡ್ತಾ ಇದೆ. ಕುರುಬ ಸಮಾಜದಲ್ಲಿ ಏನೆಲ್ಲ ಅಭಿವೃದ್ಧಿಗಳಾಗಿದೆ, ಯಾರನ್ನೆಲ್ಲ ಬೆಳೆಸಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋದ್ರ ಬಗ್ಗೆ ಚರ್ಚೆ ಆಗಲಿ. ಅದು ಬಿಟ್ಟು ಸುಮ್ಮನೆ ಕಾಟಾಚಾರಕ್ಕೆ ಮಾತಾಡೋದಿದೆಯಲ್ಲ, ಅದು ಆಗಬಾರ್ದು. ಈಗ ನಾನು ನೋಡ್ದಂಗೆ ಸ್ವಾಮೀಜಿಗಳಿಗೆ ಇಷ್ಟು ಅವಹೇಳನ, ನೇರ ನೇರ ಧಮಕಿ ಹಾಕಿರೋದನ್ನು ನೋಡೇ ಇಲ್ಲ. ಯಾಕೆಂದರೆ ಯಾವುದೇ ಸಮಾಜದ ಪೀಠಾಧಿಪತಿಗಳೇ ಇರಲಿ, ಅವ್ರಿಗೆ ಅವ್ರದ್ದೇ ಆದಂಥ ಸ್ಥಾನಮಾನ, ಗೌರವ ಇರ್ತದೆ. ಈಗ ಯಾರನ್ನೇ ಸ್ಥಾಪನೆ ಮಾಡಬೇಕು ಅಂದರೆ ಯಾರೋ ಒಬ್ರು ಕರ್ಕೊಂಬಂದು ಮಾಡಬೇಕು. ಈಗ ನೀವು ರಾಜಕಾರಣಿ ಆಗಿರಿ, MLA ಆಗಿದ್ರಿ, ಮಂತ್ರಿ ಆಗಿದ್ರಿ, MP ಆಗಿದ್ರಿ, ಏನು ಉದ್ಭವ ಮೂರ್ತಿನೇ ನೀವು? ನೀವೇ MP ಆಗಿಬಿಟ್ಟು ನೀವೇ ಮಂತ್ರಿ ಆಗಿಬಿಟ್ರೆ ಜನ ನಿಮ್ಮನ್ನ ಬೆಳೆಸಿರೋದಕ್ಕೆ ನೀವು ನಾಯಕರಾಗಿರೋದು ಅಲ್ವಾ? ನೀವು ನಾಯಕರಾಗಿರೋದಕ್ಕೆ ಮಂತ್ರಿ ಮಾಡಿದ್ರು, MLA ಆಗಿರೋದಕ್ಕೆ. MLA ಆಗಬೇಕು ಅಂದ್ರೆ ಯಾರು? ನೀವೇ ಓಟ್ ಹಾಕೊಂಡು ನಿಮಗೆ MLA ಆಗ್ಬಿಟ್ರಾ? ಜನ ಎಲ್ಲ ಸೇರಿ ನಿಮ್ಮ ನಾಯಕ ಮಾಡಿರೋದು. ಹಂಗೆ ಎಲ್ಲ ಸಮಾಜ ಎಲ್ಲ ಸೇರಿ ಪೀಠಾಧಿಪತಿ ಮಾಡಿದ್ದಾರೆ. ಇವತ್ತು ಅವ್ರು ಸಮಾಜದ ಮುಂಚೂಣಿಲಿದ್ದಾರೆ. ಅವ್ನು ಏಕಾಏಕಿ ಕಿತ್ತಾಕ್ ಬಿಸಾಕ್ಬಿಡ್ತೀನಿ ಅಂತ ನೀವ್ಯಾರು?
ಏನಿದೆ ನಿಮ್ಗೆ ಅಥಾರಿಟಿ? ಯಾರೂ ನಿಮಗೆ ರಹದಾರಿ ಕೊಟ್ಟಿಲ್ಲ, ಯಾರೂ ನಿಮ್ಗೆ ಬರ್ಕೊಟ್ಟಿಲ್ಲ. ಏನು ಪೀಠನ ಬರ್ಸ್ಕೊಂಡಿದ್ದೀರಾ ನೀವು? ನಿಮ್ಮ ಹೆಸ್ರಿಗೆ ಡೀಡ್ ಮಾಡ್ಕೊಂಡಿದ್ದೀರಾ ಪೀಠಾಧಿಪತಿನ ಕಿತ್ತು ಬಿಸಾಕ್ಬಿಡೋಕ್ಕೆ? ಹಂಗೆಲ್ಲ ಸ್ವಾಮೀಜಿ ಬಗ್ಗೆ ಅಗೌರವವಾಗಿ ಮಾತಾಡಬಾರ್ದು. ನಿಮ್ಗೆ ನಿಮ್ಮದೇ ಆದ ತೂಕ ಇದೆ, ಆ ತೂಕ ಉಳಿಸ್ಕೊಳ್ಳಿ. ನಾವೆಲ್ಲ ನಿಮ್ಮ ನೋಡಿಕೊಂಡು ಕಲಿತಾ ಇರೋರು, ಮಾದರಿ ಆಗ್ಬೇಕು ನಮಗೆ ನೀವು. ಜನ ಸುಮ್ಮನೆ ತೀಚು ತೀ ಚೀತು ಅಂತ ಉಗಿತಾರೆ, ಏನಪ್ಪ ಸಮಾಜದಲ್ಲಿ ಹಿಂಗೆ ಕಿತ್ತಾಡ್ತಾವ್ರು, ಹಿಂಗೆಲ್ಲ ಮಾಡ್ತಾರೆ, ಹಿಂಗೆ ಈ ರೀತಿ ಅಂತ. ಹಂಗೆ ಆಗಬಾರ್ದು. ನಿಮ್ಗೆ ಗೌರವ ಇದೆ, ನಿಮ್ಗೆ ಬದ್ಧತೆ ಇದೆ, ಆ ಘನತೆಯನ್ನು ಉಳಿಸ್ಕೊಳ್ಳಿ.